ರಾಜ್ಯದ ಕರ್ನಾಟಕ ಜಾನುವಾರು ಹತ್ಯಾ ಪ್ರತಿಬಂಧಕ ಹಾಗೂ ಸಂರಕ್ಷಣಾ ಕಾಯ್ದೆ 2020 ಜಾರಿಯಲ್ಲಿದೆ. ಇದರಂತೆ ಗೋವಂಶ ಅಂದರೆ ಯಾವುದೇ ವಯಸ್ಸಿನ ದನ, ಹೋರಿ, ಕರುಗಳನ್ನು ಯಾವುದೇ ರೀತಿಯಲ್ಲಿ ಕೊಲ್ಲುವುದನ್ನು ನಿಷೇಧಿಸಲಾಗಿದೆ. ಜೂನ್ ಮೊದಲ ವಾರದ ಬಕ್ರೀದ್ ಸಂದರ್ಭದಲ್ಲಿ ಬಹಳಷ್ಟು ಗೋವುಗಳ ಬಲಿ ಕೊಡುವ ಸಂಭವ ಇರುವುದರಿಂದ ಯಾವುದೇ ಕಾರಣಕ್ಕೂ ಜಿಲ್ಲೆಯಲ್ಲಿ ಗೋವಧೆಯಾಗದಂತೆ ಸದ್ರಿ ಕಾನೂನನ್ನು ಹಾಗೂ ಅದರ ನಿಯಮಾವಳಿಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಆಗುವಂತೆ ಕ್ರಮ ಕೈಗೊಳ್ಳಬೇಕು ಎಂದು ಶ್ರೀ ಕಾಮಧೇನು ಗೋಸೇವಾ ಟ್ರಸ್ಟ್ ಅಧ್ಯಕ್ಷರಾದ ನಾಗೇಶ್ ಅಂಗಿರಸ ತಿಳಿಸಿದರು.
ಮುಂದಿನ ಜೂನ್ ತಿಂಗಳಿನ ಮೊದಲನೇ ವಾರದಲ್ಲಿ ಬಕ್ರೀದ್ ಹಬ್ಬ ಬರಲಿದೆ. ಇದಕ್ಕೆ ಪೂರ್ವಭಾವಿಯಾಗಿ ಜಿಲ್ಲೆಯಲ್ಲಿ ಅಕ್ರಮ ಗೋಕಳ್ಳತನ, ಗೋ ಸಾಗಾಣಿಕೆ ಮಿತಿ ಮೀರಿ ಹೋಗ್ತಾ ಇದೆ. ಸುಮಾರು ಕಳಸದ ಬಲಿಗೆ ಕ್ಯಾತನ್ಮಕ್ಕಿ ಒಂದು ಊರಿದೆ, ನೀವು ಕೇಳಿರ್ತೀರಿ. ಕಳೆದ ಒಂದು 3 ತಿಂಗಳಲ್ಲಿ ಕನಿಷ್ಠ ಒಂದು 300 ಜಾನುವಾರುಗಳು ಅಲ್ಲಿಂದ ಕಳುವಾಗಿದ್ದಾವೆ. ಒಬ್ಬ ಹರಿಜನನ ಮನೆಯಲ್ಲಿ ರಾತ್ರಿ ಕತ್ತಿ ತೋರಿಸಿ ಬಿಚ್ಚಿಕೊಂಡು ಹೋಗಿದ್ದಾರೆ. ಈ ಮಟ್ಟಕ್ಕೆ ಇವತ್ತು ನಡೀತಾ ಇದೆ. ಆದರೆ ಕಾಯ್ದೆ ಕಾನೂನುಗಳು ಕಸ 2020ರಲ್ಲಿ ಗೋವಂಶ ಯಾವುದೇ ಗೋವುಗಳನ್ನು ವಧೆ ಮಾಡಬಾರ್ದು ಅಂತ ಕಾನೂನಿದೆ. 2021ರಲ್ಲಿ ಮತ್ತೆ ಪ್ರಾಣಿ ಹಿಂಸೆ ತಡೆ ಕಾಯ್ದೆ, ಅದರಲ್ಲಿ ವಿಶೇಷವಾಗಿ ಸಾಗಾಣಿಕೆಗೆ ಸಂಬಂಧಪಟ್ಟಂಗೆ ಮತ್ತೊಂದು ಕಾಯ್ದೆಯನ್ನು ತಂದು ಆ ಅಕ್ರಮ ಗೋ ಸಾಗಾಟ ಸಂದರ್ಭದಲ್ಲಿ ಸಿಕ್ಕಿರ್ತಕ್ಕಂಥ ಹಿಂಸಾತ್ಮಕ ಸಾಗಾಟದಲ್ಲಿ ಸಂದರ್ಭದಲ್ಲಿ ಸಿಗುವಂಥ ವಾಹನವನ್ನು ಪರ್ಮನೆಂಟ್ ಮಟ್ಟಗೋಲು ಹಾಕಿಕೊಳ್ಳುವಂಥ ವ್ಯವಸ್ಥೆ, ಜೊತೆಗೆ ಅಕ್ರಮ ಕಸಾಯಖಾನೆಗಳನ್ನು ಮುಚ್ಚಿ ಕಾನೂನು ಕ್ರಮ ಕೈಗೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಸ್ಥಳೀಯ ಆಡಳಿತಕ್ಕೆ, ಸ್ಥಳೀಯ ಸಂಸ್ಥೆಗಳಿಗೆ ಸರ್ಕಾರ ನೀಡಿದೆ. ಇವತ್ತು ಈ ಕಾಯ್ದೆ ರಾಜ್ಯದಲ್ಲಿ ಜಾರಿಯಲ್ಲಿದೆ. ಆದರೆ ಕಾಯ್ದೆಯನ್ನು ಜಾರಿ ಮಾಡಬೇಕಾದಂಥ ಪ್ರಾಧಿಕಾರಗಳು ಕಣ್ಮುಚ್ಚಿ ಕುಳಿತವೆ. ಮಿತಿಮೀರಿದ ಓಲೈಕೆಯ ರಾಜಕಾರಣ ಅಂತ ಪದೇ ಪದೇ ನಾವೇನು ಹೇಳ್ತೀವೋ ಅದು ಎದ್ದು ಕಾಣ್ತಾ ಇದೆ ಇದರಲ್ಲಿ. ಈ ಒಂದು ಬಕ್ರೀದ್ ಸಂದರ್ಭದಲ್ಲಿ ಮತ್ತೆ ಜಿಲ್ಲಾಡಳಿತ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕು. ಅಕ್ರಮ ಗೋ ಸಾಗಾಟ ಮತ್ತು ಗೋವಧೆಯನ್ನು ಸಂಪೂರ್ಣ ತಡೆಗಟ್ಟಬೇಕು. ಪೊಲೀಸ್ ಇಲಾಖೆ ಪ್ರತಿ ಠಾಣಾ ವ್ಯಾಪ್ತಿಯಲ್ಲಿಯೂ ಈಗಾಗಲೇ ಪ್ರತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅದರ ಬಗ್ಗೆ ಮಾಹಿತಿ ಇದೆ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ SP ಅವರು ಮೊದಲು ಅವರು ವೆಟರ್ನರಿ ಡಿಗ್ರಿ ಹೋಲ್ಡರು, ಆನಂತರ ಅವರು IPSಗೆ ಬಂದವರು. ನಾವು ಮಾತಾಡೋತ್ತಿಗೆ ಅವ್ರದ್ದು ಒಂದು ಎಕ್ಸ್ಪ್ರೆಸ್ ಮಾಡಿದ್ರು ಅವರ ಭಾವನೆಗಳನ್ನು. ನಮಗೂ ಗೊತ್ತೇ ಇದೆ, ಮಾಡೋಕ್ಕಾಗ್ತಾ ಇಲ್ಲ, ಏನಾದರೂ ಕಾನ್ಸೆಪ್ಟ್ಗಳಿದ್ದರೆ ಯಾವ ಥರ ಮಾಡ್ಬೋದು ಅನ್ನೋದ್ರ ಬಗ್ಗೆ ಐಡಿಯಾ ಕೊಡಿ ಅಂತಲೂ ಮಾತಾಡಿದರು. ಅದ್ರ ಬಗ್ಗೆ ನಮಗೆ ಒಂಥರ ಅವ್ರ ಬಗ್ಗೆ ತುಂಬ ಗೌರವ ಇದೆ.
ನಮ್ಮದೇ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೊತೆಗೆ ಹಿಂಸಾತ್ಮಕ ಗೋ ಸಾಗಾಟ ಆಗದಂತೆ ಇರುವ ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣಾ ನಿಯಮಾವಳಿ 2021 ಜಾರಿಯಲ್ಲಿದ್ದು ಅದನ್ನು ಕೂಡ ಕಟ್ಟುನಿಟ್ಟಾಗಿ ಜಾರಿ ಮಾಡಲು ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದ್ದಾರೆ.
ಆದ ಒಂದಷ್ಟು ವಿಷಯಗಳ ಮೂಲಕ ಇವತ್ತು ನಾವು ಜಿಲ್ಲಾಡಳಿತ ಗಮನಕ್ಕೆ ತಂದಿದ್ದೇವೆ. ಇದನ್ನು ಮಾಧ್ಯಮಗಳಿಗೆ ಇವತ್ತು ಬಿಡುಗಡೆ ಮಾಡ್ತಾ ಇದ್ದೇನೆ. ಅಕ್ರಮ ಗೋವಧೆಯನ್ನು ಸಂಪೂರ್ಣ ಜಿಲ್ಲೆಯಲ್ಲಿ ತಡೆಗಟ್ಟಬೇಕು. ಸರ್ಕಾರಗಳು ಬಿಗಿ ನಿಲುವು ತೆಗೆದುಕೊಳ್ಬೇಕು. ಆಹಾರದ ಹಕ್ಕು ಅನ್ನೋ ಹೆಸರಲ್ಲಿ ಕಳ್ಳತನಕ್ಕೆ ಅವಕಾಶ ಆಗಬಾರ್ದು. ಜವಾಬ್ದಾರಿ ಇರ್ತಕ್ಕಂಥ ಸಂಘ ಸಂಸ್ಥೆಗಳಿರ್ಬೋದು, ಸಮುದಾಯಗಳಿರ್ಬೋದು, ಯಾವ ಗೋವನ್ನು ಕದಿಬೇಡ್ರಪ್ಪ, ನೀವು ಕದ್ದು ಕೊಂದು ನಮಗೆ ಮಾಂಸ ತಂದು ಕೊಡಬೇಡಿ. ಕಾನೂನುಬದ್ಧವಾಗಿ ನ್ಯಾಯಬದ್ಧವಾಗಿ ಯಾರು ಮಾರಾಟ ಮಾಡಿದ್ರೆ ತಗೊಳ್ಳಿ. ರಾತ್ರಿ ಎಲ್ಲ ಕದ್ದು ಯಾಕೆ ಮಾಡ್ತೀರಿ? ಒಂದು ವಾಕ್ಯ ಯಾರು ಹೇಳಲ್ಲ. ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕು. ಇದು ಸಾಮಾಜಿಕ ಸಾಮರಸ್ಯಕ್ಕೆ ಪೆಟ್ಟು ಕೊಡ್ತಾ ಇದೆ. ಎಲ್ಲ ಸಮುದಾಯವನ್ನು ಗೌರವಿಸುವಂಥ ನಮ್ಮಂಥ ಪ್ರಾಮಾಣಿಕ ಒಬ್ಬ ಪ್ರಜೆಗೂ ಸಹಿತ ಕೆಲವು ವ್ಯವಸ್ಥೆಯ ಬಗ್ಗೆ ಇವತ್ತು ಅಪನಂಬಿಕೆ ಸ್ಟಾರ್ಟ್ ಆಗಿದೆ ಅಥವಾ ಅಸಹನೆ ಸ್ಟಾರ್ಟ್ ಆಗಿದೆ. ಇದಕ್ಕೆ ಕಾರಣ ಈ ರೀತಿಯ ಮಿತಿಮೀರಿದ ಕಾನೂನು ಬಾಹಿರ ವರ್ತನೆಗಳು. ಸರ್ಕಾರ ಇಂಬು ಕೊಡಬಾರ್ದು. ಪ್ರಾಮಾಣಿಕವಾಗಿ ಈ ಒಂದು ಅಕ್ರಮಗಳನ್ನು ಕಾನೂನಾತ್ಮಕವಾಗಿ ತಡೆಗಟ್ಟುವ ಒಂದು ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದರೆ ಸಾಮಾಜಿಕ ಸಾಮರಸ್ಯ ತನ್ನಿಂತಾನೇ ರೂಪುಗೊಳ್ತದೆ. ಈ ನಿಟ್ಟಿನಲ್ಲಿ ನಾವು ಇವತ್ತು ಜಿಲ್ಲಾಡಳಿತಕ್ಕೆ ಕೊಟ್ಟಿರ್ತಕ್ಕಂಥ ಮನವಿಯನ್ನು ತಮಗೆ ಸಲ್ಲಿಸ್ತಾ ಇದ್ದೇನೆ. ಇದಕ್ಕೆ ಒಂದು ಸಾಮಾಜಿಕ ಆಯಾಮವನ್ನು ಒದಗಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಕಾನೂನು ಹೇಗಿದೆ, ಅದರ ಗಂಭೀರತೆ ಎಷ್ಟಿದೆ, ಅದೇನಾದರೂ ಕರೆಕ್ಟಾಗಿ ಸರ್ಕಾರಿ ಪ್ರಾಧಿಕಾರಗಳು ಇಂಪ್ಲಿಮೆಂಟ್ ಮಾಡಿದರೆ ಈ ಎಷ್ಟು ಬಿಗಿಯಾದ ಕ್ರಮವನ್ನು ತೆಗೆದುಕೊಳ್ಬೋದು ಅಂತ ನಾನು ಸೆಕ್ಷನ್ ವೈಸ್ ಇದನ್ನು ನಿಮಗೆ ಇದರಲ್ಲಿ ತೋರಿಸಿದ್ದೇನೆ. ಸರ್ಕಾರಕ್ಕೂ ಮತ್ತೊಮ್ಮೆ ಜ್ಞಾಪಕ ಮಾಡಿದ್ದೇನೆ. ಪ್ರಾಣಿ ಹಿಂಸೆ ತಡೆ ಕಾಯ್ದೆಯ ಸಮಿತಿ ಜಿಲ್ಲೆಯಲ್ಲಿ ಜಾರಿಯಲ್ಲಿದೆ. ಪ್ರಾಣಿದಯ ಸಂಘ ಇದೆ, ಅದಕ್ಕೆ ಸದಸ್ಯ ಕಾರ್ಯದರ್ಶಿ ವೆಟರ್ನರಿ DD, NGOಗಳಿದ್ದಾವೆ. ಇವರು ಸಹ ಸಕ್ರಿಯವಾಗಿ ಫೀಲ್ಡಿಗಿಳಿದು ಕೆಲಸ ಮಾಡಬೇಕು, ಸರ್ಕಾರದ ಬಗ್ಗೆ ಒತ್ತಡ ತರಬೇಕು. ಯಾಕೆಂದರೆ ನಿಮ್ಮನ್ನಲ್ಲಿ ಕೂರಿಸಿರೋದೇ ಪ್ರಾಣಿಗಳನ್ನು. ಯಾಕೆಂದರೆ ಒಂದು ಪ್ರಾಣಿಗೂ ಸಹ ಇವತ್ತು ಸಂವಿಧಾನ ಬದುಕಲಿಕ್ಕೆ ಹಕ್ಕು ಕೊಟ್ಟಿದೆ. ಈ ನಿಟ್ಟಲ್ಲಿ ಎಲ್ಲರೂ ಜವಾಬ್ದಾರಿಯುತವಾಗಿ ಕೆಲಸ ಮಾಡಿ ಮೂಕ ಪ್ರಾಣಿಗಳ ರಕ್ಷಣೆ ಮಾಡಬೇಕು, ತನ್ಮೂಲಕ ಸಾಮಾಜಿಕ ಸಾಮರಸ್ಯವನ್ನು ಕಾಪಾಡ್ಕೊಳ್ಬೇಕಂತ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ ತಮ್ಮ ಮುಂದೆ.